ಹಾಯ್ ಹಲೋ ನಮಸ್ಕಾರ ಗೈಸ್, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ, ಚೆನ್ನಾಗಿರ್ತೀರ. Welcome back to my YouTube channel. ಎಲ್ಲಿದೆ ಹೇಳು.
ಗೈಸ್, ಪಡ್ಡು ಮಾಡೋಕ್ಕೆ ಒಂದು ದೊಡ್ಡದು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಕ್ಯಾರೆಟು, ಒಂದು ಸ್ವಲ್ಪ ಕೊತ್ತಂಬರಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಒಂದೆರಡು ಸಣ್ಣ ಸಣ್ಣ ಕಟ್ ಮಾಡಿದ್ದೀನಿ.
ಹಾ ಹಾ ಹಾ
ಇಷ್ಟೇ. ಇದನ್ನು ಒಗ್ಗರಣೆ ಹಾಕ್ಬೇಕು ಗೈಸ್, ಮಸಾಲ ಪಡ್ಡು.
ಹಾ ಹೌದಾ?
ಹೌದು.
ಸ್ವಲ್ಪ ಸಾಸಿವೆನಾ?
ಒಂದು ಕಾಲು ಚಮಚ ಜೀರಿಗೆ ಮತ್ತು ಕಡಲೆಬೇಳೆ ಒಂದು ಸ್ಪೂನಷ್ಟು ಹಾಕ್ಕೊಳ್ಳಿ.
ಹ್ಮ್ ಕಡಲೆಬೇಳೆನ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ ಗೈಸ್.
ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ.
ಹ್ಮ್
ಹಸಿಮೆಣ್ಸಿನ್ಕಾಯಿ ಹಾಕಿ ಈರುಳ್ಳಿ ಹಾಕ್ತಾಯಿದ್ದೀವಿ.
ಈರುಳ್ಳಿ
ಈರುಳ್ಳಿ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ.
ಸಿಲ್ವರ್ ಕಲರ್ ಇಲ್ವಾ?
ಫಸ್ಟ್ ಸಿಲ್ವರ್ ಇರುತ್ತೆ, ಆಮೇಲೆ ಗೋಲ್ಡನ್ ಕಲರ್. ಕ್ಯಾರೆಟ್ ಹಾಕೊಳ್ಳಿ. ಪಡ್ಡು ಮಾಡ್ತಿದ್ರ ನಮ್ಮತ್ತೆ?
ಹಾ, ಪಡ್ಡು ಮಾಡ್ತಿದ್ರು ಅಮಾಸೆ ಹುಣ್ಣಿಮೆಗೊಮ್ಮೆ. ಎರಡು ವರ್ಷ ಮೂರು ವರ್ಷ ಒಂದ್ಸಲ ಮಾಡ್ತಿದ್ರು ನಮ್ಮ ಅವ್ವ ಪಡ್ಡು.
ಹೌದಾ?
ಹಾ ಹ್ಮ್
ಗೈಸ್, ಇದೊಂದು ಎರಡು ಮೂರು ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು ಕ್ಯಾರೆಟ್ ಇದ್ರೊಳಗಡೆ.
ಹ್ಮ್ ಹ್ಮ್
ಕೊತ್ತಂಬರಿನೂ ಕರಿಬೇವು ಹಾಕ್ತಿದ್ದೀನಿ.
ತಿಂದ್ಮೇಲೆ ಹೇಳ್ತೀನಿ ಹೆಂಗಾಗುತ್ತ ಅಂತ. ಇವಾಗ ಏನ್ ಹೇಳಲ್ಲ.
ಹ್ಮ್
ಅವನಲ್ಲಿ ಇವಳಿಲ್ಲಿ ಮಾತಿಲ್ಲ ಕತೆಯಿಲ್ಲ, ಹೆದರೆದರು ಬಂದಾಗ ಹೆದರೆದರಿ ನಿಂತಾಗ ಅಲ್ಲೇ ಆರಂಭ ಪ್ರೇಮ.
ಈ ಸಾಂಗ್ ಆಡ್ತಾ ಇದ್ದೆ ಬೆಳಗ್ಗೆ ಡ್ಯೂಟಿಯಿಂದ ಬಂದಾಗಿಂದ ಇದೇ ಸಾಂಗ್ ಆಡ್ತಾ ಇದ್ದಾರೆ. ಒಂದ್ ಕಾಲ್ ಚಮಚ ಉಪ್ಪು ಹಾಕ್ತಾ ಇದ್ದೀನಿ
ಮುಕ್ಕಲ್ ಚಮಚನೆ ಹಾಕಿ ಬೇಕಾರ.
ಗೈಸ್. ಇಷ್ಟಾದ್ರೆ ಸಾಕಿದು.
ನೋಡಿ ಗೈಸ್ ಹೆಂಗ್ ಹೊಡಿತಾಳ ನನಗೆ. ನಿಮ್ಮ ಅತ್ತೆ ಮಾವ ನೋಡಿದ್ರು ಮಕ್ಕು ಈ ತರ ನಿನಗ. ಯಾಕಮ್ಮ ನನ್ ಮಗನಿಗೆ ಹೊಡಿತೀಯ ಅಂತಾರೆ ನಿಮ್ಮ ಅತ್ತೆ.
ಸ್ವಲ್ಪ ತಣ್ಣಗಾಗ್ಲಿ, ತಣ್ಣಗಾದ್ಮೇಲೆ ಮಿಕ್ಸ್ ಮಾಡ್ಕೊಳ್ಳೋಣ ಅದ್ರಲ್ಲಿ. ಗೈಸ್, ಪಡ್ಡು ಅಲ್ಲಿ ಮಿಕ್ಸ್ ಮಾಡ್ಬೇಕು ಅಂತ ಹೇಳ್ತಾರೆ, ಏನ್ ಹೇಳೋದು ಇವ್ರಿಗೆ? ಇದು ಪಡ್ಡು ಅಲ್ಲ ಹಿಟ್ಟು ಅಂತ ಹೇಳ್ತಿದೀನಿ.
ಹಾ,
ನಮ್ಮ ದೇಶ ರೀ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಈಜಿ ಇರೋದ್ ನೀನು ಕ್ವಶನ್ ಕೇಳೆ ನಾನು.
ಕ್ಯಾ
ಸೋತ್ರೆ ಮೂರು. ಹಾ,
ಬೇರೆ ಬೇರೆ ಟಾಸ್ಕ್ ಕೊಡಾಯ್ತಾ?
ಇಲ್ಲ ನನ್ ಕಡೆ ಮೂರ್ ರೇಟ್ ಓಡಿಸೋಬೇಕು.
ಅದನ್ನು ಬೇಡ.
ಮತ್ತೆ ಸೋತ್ರೆ ಇನ್ನೇ ಮಾಡ್ತೀಯ?
ಸೋದ್ರೆ ನಿಂಗೆ ಪಡ್ಡು ಕೊಡ್ತೀನಿ.
ಬೇಡ ನನಗೆ ಪಡ್ಡು. ಇದೆಲ್ಲ ನಿಮ್ ತಾತನ ಅಪ್ಪನ ಹೆಸರೇನು?
ಹ್ಮ್ ನಮ್ ತಾತ ಅಪ್ಪ ಹೆಸ್ರ ಗೊತ್ತಿಲ್ಲ.
ಹಾ
ಗೈಸ್, ಎಲ್ಲ ಮಿಕ್ಸ್ ಮಾಡ್ಕೊಂಡು ಲೋ ಫ್ಲೇಮಲ್ಲಿ ಇಟ್ಕೋಬೇಕು.
ಹಾ
Low flame to medium flame ಅಲ್ಲಿ ಇಡಬೇಕು.
ಹಾ ಹ್ಮ್.
ನಾನು ಮೀಡಿಯಮ್ ಅಲ್ಲಿ ಇಟ್ಕೊಂಡಿದ್ದೀನಿ.
ಇಟ್ಟು ಇದು ಸ್ವಲ್ಪ ಬಿಸಿ ಆಗಲಿ.
ಹೇಳ.
ನಿಮ್ಮ ತಾತ ಅವರ ತಾತ ಅಪ್ಪ ಹೆಸ್ರೇನು?
ನಮ್ ತಾತರ ಅಪ್ಪನ ಹೆಸರು ನಾನೇನು ಹೇಳದ್ನೇನೆ ಏನ್ ಕೊಡ್ತಿ?
ಏನಾದರೂ ಒಂದು ಸ್ಪೆಷಲಾಗಿ ಮಾಡ್ಕೊಡ್ತೀನಿ ನಿಂಗೆ.
ಏನ್ ಸ್ಪೆಷಲ್ ಆಗಿ ಮಾಡ್ಕೊಡ್ತಿ?
ಏನಾದರೂ ಸ್ಪೆಷಲ್, ಅದನ್ನ ಹೇಳಂಗಿಲ್ಲ.
ಹೌದಾ?
ಹ್ಮ್ ಹ್ಮ್ ಹ್ಮ್
ಸರಿ ಹಂಗಾರ. ನಮ್ ತಾತರ ಆ ಅಪ್ಪನ ಹೆಸರು ಬಂದ್ಬಿಟ್ಕೆ ಗುರ್ಸಿದ್ದಪ್ಪ ಗೌಡ.
ಹಂಗೆ
ಹ್ಮ್. ಸೊ ನೀನ್ ಕ್ಲಾರಿಟಿ ಬೇಕಂದ್ ಫೋನ್ ಮಾಡಿ ಕೇಳ್ಬೇಕಾರ.
ಆಯ್ತು, ಕೇಳ್ತೀನಿ ಆಮೇಲೆ.
ಹಲೋ, ಹಾ ಏನ್ ಮಾಡತ್ರಿ?
ಹಲೋ, ಏ ಫೋಟೋ ಎಂತ ಇಟ್ರಿ ಅಪ್ಪ ನಿಮ್ದು?
ಯಾವುದು
ಇಬ್ರು ನಿಂತಿರ್ಲ ಜೋಡಿ ಮೇಲ.
ಅದು? ಆ
ಹಾ, ಅದೇ ಫೋಟೋನೇ ಬರ್ತದ. ನೀ ಏನ ಫೋಟೋ ನಿನ್ ಫೋನ್ ಬರಲ್ಲ.
ಹೌದಾ?
ಅದೇ ಫೋನ ಹಿಡ್ದೆ ಹಲೋ ಅಂದೆ, ನಿನಗೆ ಯಾಕೆ ನಿಂತಿದ್ದೆ?
ಓ, ರಿಂಗಾಗ ಫೋಟೋ ಹಾಕಿದಾರೆ ಅನ್ಸುತ್ತೆ.
ಫೋಟೋ ಅಪ್ಪ ಹಾಕಿರ್ಬೇಕು ಮೋಸ್ಟ್ಲಿ, ನಾವೇನ್ ಹಾಕಿಲ್ಲ.
ಹೌದಾ?
ಹಾ
ನೀನು ಅನ್ನು ಜೋಡಿ ಮೇಲೆ ನಿಂತಿರ್ ನೋಡಿ, ಸೀರೆ ಸೀರೆ
ಹಾ ಅದನ್ನೇ, ಅದು ಅಪ್ಪ ಹಾಕಿರ್ಬೇಕು, ನಾನ್ ಇಟ್ಟಿಲ್ಲ ಅದು.
ಏಕ್ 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 ಬಿನ ಸೀರೆ ಉಟ್ಟಾಳ ನಿಂತಿರಿ ಇಬ್ರು ಜೋಡಿ ಮೇಲ.
ಹಾ
ಮೊದಲು ಅನ್ನಕ್ ನಂಗೆ ನೆಗರ್ ಬತ್ತಪ್ಪ. ಅವ್ನು ಒಳಗ ಒಮ್ಮೊಮ್ಮೆ ಅವ್ ಫೋನ್ ಜೋಡಿ ನಿಂತಿದೆ ಬರ್ತದ, ಕೈ ಜೋಡಿ ಮಾಡತ್ತಾರ ಅವರು.
ಹಾ ಹಾ
ಅವ್ರದೇ ಮಾಡಿದೆ ಪಾಟ್ನೆ ನಿಂದೆ ಬತ್ತಪ್ಪ ನೆದರ ಅನ್ನೊಂದು ನಿಂದು.
ಹಾ
ಇವ್ರೇ ಹಾಕ್ಯಾರ ಫೋನ್ ಅಂತ. ಆರಾಮಲ್ಲ?
ಎಲ್ಲ ಆರಾಮ್ ನೋಡು, ನೀವು ಆರಾಮಲ್ಲ?
ಹಾ, ನಾವ್ ಆರಾಮ. ಸಸಿ ಆರಾಮದಾಳ?
ಹಾ ಆರಾಮದಾಳ, ಇಲ್ಲೇ ಅದಾಳ ಆಕಿನ.
ಏನಾರ ಬೇಕೇನ ಬೇಡ ಹೇಳ್ರಿ.
ಹಾ ನಾನು ಹೇಳ್ತೀನಿ ಅಂತ, ಏನೇ ಬೇಕಾದ್ರೆ ಹೇಳ್ತೀನಿ ಅಂತ.
ಹಾ, ಮತ್ತೇನ್ ವಿಶೇಷ?
ಆ, ಇದು ಇದು ನಮ್ಮ ತಾತರ ಅಪ್ಪನ ಹೆಸರೇನವ?
ತಾತ ನಿಮ್ ಗುರ ಮುತ್ತೆ ಅಪ್ಪನ ಹೆಸರಾ?
ನಮ್ ಹಾ ಹಾ ನೋಡಲ್ಲಿ
ಸಿದ್ಗೊಂಡ ಮುತ್ತೆ. ಏನಾಯ್ತು ಈಗ?
ಅದನ್ನೇ ಕೇಳಿದೆ. ಸಿದ್ಕೊಂಡಂದ್ರ ಗು ಗುರ್ಸಿದ್ದಪ್ಪ ಗೌಡ ಅಂತನೂ ಅಂತಿರ್ಲ
ಗುರ್ಸಿದ್ದಪ್ಪ ಗೋಡ ಅಂದ್ರ ಮಗ ಇದ್ದಿರ್ಬೇಕಮ್ಮ.
ಅಯ್ಯೋ ಗಾಯ್ಸ್, ಇವ್ರಿಗೆ ಗೊತ್ತಿಲ್ಲ.
ಮಗನ?
ಹಾ,
ಖತಮ್.
ನಾನೇ ಕರೆ ಆಯ್ತಂತ ಗೆದ್ದೆ. ಏನ್ ಕೊಡ್ತೀನಿ ನನಗ?
ಆ, ನೀವು ಚಾಲೆಂಜ್ ಕಟ್ಟಾರ ಅದ್ರಿ.
ಹಾ, ಏನ್ ಏನ್ ಕೊಡ್ತಿ ಹೇಳ್ತಿದ್ದ
ಮೈಸೂರ್ ಮೈಸೂರಿಗೆ ಕರ್ಕೊಂಡ್ ಹೋಗ್ತೀನಿ.
ಮಗನ ಮೈಸೂರಿಗೆ ಬರಲ್ಲ ಈಗ.
ಬರ್ಲ ಅಂದ್ರೆ ಮತ್ ನಿಮ್ ತಪ್ಪು, ನಂದೇನ್ ತಪ್ಪಿಲ್ಲ.
ಹಾ.
ಎಣ್ಣೆ ಎಣ್ಣೆ ಹಿಂಗ್ ಹಾಕೋಬೇಕು ಗೈಸ್ ಎಲ್ಲ ಇದಕ್ಕೆ.
ಹಾ ಹ್ಮ್
ಎಣ್ಣೆ ಹಾಕಿದ್ದೀವಿ. ಅಥವಾ ಒಂದ್ ಇದನ್ನ ಹಿಟ್ಟನ್ನ ಹಿಂಗ್ ಹಾಕೋಬೇಕು.
ನೀಟಾಗಿ. ನೀನು ಇಷ್ಟೆಲ್ಲ ಹೇಳದೆ ಹಿಟ್ಟು ಎದರ್ದಂತಾನೆ ಹೇಳಿಲ್ಲಲ್ಲ.
ಹ್ಮ್ ದೋಸೆ ಹಿಟ್ಟಂದ್ರೆ ಗೊತ್ತಾಗುತ್ತೆ.
ದೋ ಅದು ರಾಹುಲ್ನೇನು ಮಾಡ್ತಾರವ.
ಇದು ಅಕ್ಕಿ ಹಿಟ್ಟು ಗೈಸ್.
ಹಾ ಅದನ್ನ ಹೇಳ್ಬೇಕು, ಅದನ್ನ ಹೇಳೇ ಇಲ್ಲ ಗೈಸ್, ಸುಮ್ನೆ ಆಗ್ತಿದ್ದಾಳ ತಗ.
ಇದು ಅಕ್ಕಿ ಮತ್ತೆ ಉದ್ದಿನ ಬೇಳೆ, ಸ್ವಲ್ಪ ರೈಸು,
ಹ್ಮ್ ಹ್ಮ್ ಹ್ಮ್
ಮತ್ತು ಸ್ವಲ್ಪ ಅವಲಕ್ಕಿ ಎಲ್ಲ ಮೂರು ಹಾಕಿ ಮಿಕ್ಸ್ ಮಾಡಿ ರುಬ್ಕೊಂಡಿರೋದು.
ಹ್ಮ್. ಪಡ್ಡು ಅದು ಮದ್ವೆ ಆದ್ಮೇಲೆ ಫಸ್ಟ್ ಟೈಮ್ ಅಲ್ವಾ?
ಹ್ಮ್ ಫಸ್ಟ್ ಟೈಮ್ ಮಾಡ್ತಿರೋದು ಗೈಸ್.
ಹ್ಮ್. ಇಷ್ಟು ದಿನ ಮಾಡಿ ಒಂದ್ ವರ್ಷ ಮೇಲೆ ಐತೆ ಗೈಸ್, ಪಡ್ಡೆ ಮಾಡಿಕೊಟ್ಟಿಲ್ಲ.
ಅದಕ್ಕೆ ಯಾವತ್ತು ಮಾಡ್ತೀವಿ ಮುಚ್ಬಿಡ್ಬೇಕು ಇದನ್ನ.
ಹ್ಮ್. ಬಸ್ಗೆ ಹೊಡಿ ನಡಿ ನೀನ್ ಫಸ್ಟ್.
ನಮ್ಮ ಅತ್ತೆ ಹೇಳಿದ್ದಾರೆ ಅದು ರಾಂಗ್ ಅಂತ ಅಷ್ಟೇ, ಮುಗೀತು. ನೀನ್ ಸೋತೆ.
ಸೋತೆ ಅಂತಲ್ಲಮ್ಮ, ನೀನು ಸೋತಿದ್ಯಾ?
ಯಾಕೆ?
ಹ್ಮ್ ಮತ್ತೆ
ಅವೆಲ್ಲ ಏನಿಲ್ಲ, ಇಬ್ರು ಸೋತಿದ್ದೀವಿ, ನೋ ಪನಿಷ್ಮೆಂಟ್ ಅಷ್ಟೇ.
<laughs>
ಅಷ್ಟೇ.
ಗೈಸ್ ಒಂದ್ ಒಂದ್ ನಿಮಿಷ ಇಲ್ಲ ಎರಡ್ ನಿಮಿಷ ಬಿಟ್ಟು ಇದನ್ನ ತಿರ್ಸ್ಕೋಬೇಕು ಗೈಸ್.
ಏನದು?
ಇದ್ರಲ್ಲೇ ಬಂದಿರುತ್ತೆ ಇದು ತಿರ್ಸಕ್ಕೆ.
ಹೌದಾ?
ಹ್ಮ್
ಚೆನ್ನಾಗಿ ಬಂದಿದೆ,
ವಾವ್, ಚೆನ್ನಾಗ್ ಬಂದಿದೆ. ಫಸ್ಟ್ ಟೈಮ್ ಮಾಡ್ತಾ ಇರೋದು ಗೈಸ್ ನಾನು.
ಮಸ್ತಾಗಿ ಬಂದೈತಿ.
ಗೈಸ್ ಲೋ ಫ್ಲೇಮಲ್ಲೇ ಇಟ್ಕೊಂಡು ಕುಕ್ ಮಾಡ್ಕೋಬೇಕು, ಇಲ್ಲಾಂದ್ರೆ ಒಳಗಡೆ ಒಳಗಡೆ ಬೇಯಲ್ಲ, ಮೇಲೆ ಅಷ್ಟೇ ಬೇಯ್ ಬೆಂದಿರುತ್ತೆ.
ಎಲ್ಲ ಕ- ಹ್ಮ್
ಎರಡು ಕಡೆ ಚೆನ್ನಾಗಿ ಇದು ಮಾಡ್ಕೋಬೇಕು. ವಾವ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡು.
ಹ್ಮ್. ಆ, ಏನ್ ಮಾಡ್ತಾ ಇದೀಯ?
ಏನ್ చేస్తున్నారు?
ಅಡಿಗೆ ಬೇಗನೆ ಮಾಡು.
వంట త్వరగా చేయి.
ಒಂಟ ಅಂದ್ರೆ ಅಡಿಗೆನ?
ಅಡುಗೆ
ಒಂಟ ತೆರ್ಗ ಚೈ ಪೈ
వంట వంట త్వరగా చెయ్యి
ಒಂಟ ತೆರ್ಗ ಚೈ.
చెయ్యి.
ನಿಮ್ಮ ಮಾವ ಊರಿಗೆ ಬರಕ್ ಹೇಳಿದ್ದಾರೆ,
ನಿಮ್ಮ ಮಾವ
ಊರಿಗೆ ಬರಕ್ ಹೇಳಿದ್ದಾರೆ.
మీ మావయ్య ఊరికి పిలుస్తున్నారు. మీ మావయ్య ఊరికి పిలుస్తున్నారు ಅಷ್ಟೇ ಬರುತ್ತೆ, ನನಗ್ ಗೊತ್ತು, ನಾ ಹೇಳಿದ್ ಕರೆಕ್ಟ್.
ಬರಲ್ಲ ಗೈಸ್ ಇವಳಿಗೆ, ಬರಲ್ಲ, ಸುಮ್ನೆ ಹೇಳುತ್ತೆ. ತೆಲುಗು ಬರೋರು ಕರೆಕ್ಟ್ ಆಗಿ ಕಾಮೆಂಟ್ಸ್ ಹಾಕಿ ಗೈಸ್, ಕರೆಕ್ಟ್ ತಪ್ಪು ಅಂತ ಗೊತ್ತಾಗುತ್ತೆ.
ಅಂದ್ರೆ ಕನ್ನಡ ಮಾತಾಡಿ ಮಾತಾಡಿ ಏನ್ ಹೇಳ್ಬೇಕು ಅಂತ ಥಿಂಕ್ ಮಾಡಿ ಹೇಳ್ತೀವಿ ಅಷ್ಟೇ, ಬರುತ್ತೆ. ಕಡೆ ಆಗಿದೆ ನೋಡಿ. ಆಯಿಲ್ ನೀಟಾಗಿ ಹಿಂಗೆ ಎಲ್ಲಾದ್ರಲ್ಲೂ ಅಪ್ಲೈ ಮಾಡ್ಕೋಬೇಕು ಗೈಸ್.
ಇಟ್ಕೊ. ಹ್ಮ್.
ಸಾಕಲ್ಲ ಇಷ್ಟು
ಹ್ಮ್. ಮಸ್ತಾಗಿದೆ ಗೈಸ್, ನೀವು ಟ್ರೈ ಮಾಡಿ.
ಗೈಸ್. ಪಡ್ಡು ಮಾಡೋದು ಹೆಂಗೆ ಅಂತ ನೋಡಿದ್ರಲ್ವಾ?
ಹಾ, ನೋಡಿದಾರೆ, ಮುಂದೆ ಹೇಳು.
ಓಕೆ ಗೈಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀವಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಮತ್ತೆ ನೀವು ಕೂಡ ಟ್ರೈ ಮಾಡಿ ಗೈಸ್. ಹೆಂಗ್ ಬಂತು ಅಂತ ಕಾಮೆಂಟ್ ಮಾಡಿ. Thank you.
Okay okay bye guys, thank you so much.